Bengaluru ಇನಲ್ಲಿ ಪ್ರೀತಿಸುವುದಾಗಿ ಕರೆಸಿ ವೃದ್ಧನಿಗೆ ಚಾಕು ಇರಿಯಲಾಗಿದೆ. ಯುವತಿಯ ಸೂಚನೆಯಂತೆ ಯುವಕ ಚಾಕು ಇರಿದಿದ್ದಾನೆ. ತನ್ನದೇ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದಂತ ಯುವತಿಗೆ ಕರೆಯನ್ನ ಮಾಡ್ತಿದ್ದ ವೃದ್ಧ ಪಾರ್ಕ್ಗೆ ಬರುವಂತೆ ಆ ವೃದ್ಧ ಕರೆದಿದ್ದ. ವೃದ್ಧನ ಹೆಸರು ಹಿತೇಂದ್ರ ಕುಮಾರ್ ಅಂತ. ಯುವತಿ ಅದಕ್ಕೆ ಒಪ್ಕೊಂಡಿದ್ದಾಳೆ. ಹೀಗಂತ ವೃದ್ಧ ಖುಷಿಯಲ್ಲಿದ್ದ. ಯುವತಿ ಭೇಟಿಗೆ ಬರ್ತಾ ಇದ್ದಂತೆ ವೃದ್ಧನಿಗೆ ಚಾಕು ಇರಿತವಾಗಿದೆ. ಅಲ್ಲಿಗೆ ಬಂದಿರೋದು ಯುವಕ. Bengaluru ಇನ ಸದ್ದುಗುಂಟೆಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ವೃದ್ಧ ಯುವತಿಗೆ ಪಾರ್ಕ್ಗೆ ಬಾ ಅಂತ ಕರೆದಿರ್ತಾನೆ. ಬಟ್ಟೆ ವ್ಯಾಪಾರಿ 60 ವರ್ಷದ ಹಿತೇಂದ್ರ ಕುಮಾರ್ಗೆ ಈಗ ಚಾಕು ಇರಿತವಾಗಿದೆ. Jayanagara ದಲ್ಲಿ ಬಟ್ಟೆ ಅಂಗಡಿಯನ್ನ ನಡೆಸ್ತಾ ಇದ್ದಂತ ಹಿತೇಂದ್ರ ಕುಮಾರ್ Bengaluru ಇನಲ್ಲಿ ಪ್ರೀತಿಸೋದಾಗಿ ಕರೆಸಿ ವೃದ್ಧನಿಗೆ ಚಾಕು ಇರಿತವಾಗಿದೆ. ಕಂಪ್ಲೀಟ್ ಆಗಿ ಪ್ರಕರಣ ಹೇಗಂತ ಹೇಳಿದ್ರೆ, ಆ ವೃದ್ಧ ಯುವತಿಗೆ ಕರೆಯನ್ನ ಮಾಡಿ ಪಾರ್ಕ್ಗೆ ಬರೋದಕ್ಕೆ ಹೇಳಿರ್ತಾನೆ. ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾನೆ. ತನ್ನದೇ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದಂತ ಯುವತಿಗೆ ಕರೆ ಮಾಡಿ ಈ ರೀತಿಯಾಗಿ ಪೀಡಿಸ್ತಾ ಇದ್ದ. ಜೊತೆಗೆ ಪಾರ್ಕ್ಗೆ ಬಾ ಅಂತ ಕೂಡ ಕರೆದಿರ್ತಾನೆ. ಬಟ್ ಪಾರ್ಕ್ಗೆ ಬಂದಂತ ಸಂದರ್ಭದಲ್ಲಿ ಯುವತಿಯ ಅಣತಿಯಂತೆ ಒಬ್ಬ ಯುವಕ ಬಂದು ಈ ವೃದ್ಧನಿಗೆ ಚಾಕುವನ್ನ ಇರಿತಾನೆ. ಆ ಯುವಕನ ಫೋಟೋವನ್ನ ನೀವು ನೋಡಬಹುದಾಗಿದೆ. ಜೊತೆಗೆ ಆ ದಿನದ ದೃಶ್ಯಗಳನ್ನ ಕೂಡ ಗಮನಿಸಬಹುದು. ಇದೇ ಪಾರ್ಕ್ನಲ್ಲಿ ಓಡಾಡ್ತಾ ಇದ್ರು, ಜನ ಸಂಚಾರ ಮಾಡುವಂತ ಪಾರ್ಕ್ ಇದು. ಸಾಕಷ್ಟು ಜನ ಬರ್ತಾರೆ ವಾಕಿಂಗ್ಗೆ, ರಿಲ್ಯಾಕ್ಸ್ ಮಾಡೋದಕ್ಕೆ ಅಂತ. ಇದೇ ಪಾರ್ಕ್ಗೆ ಆ ವೃದ್ಧ ಕಾಲ್ ಮಾಡಿ ಯುವತಿಯನ್ನ ಬರೋದಕ್ಕೆ ಹೇಳ್ತಾನೆ. ಬಟ್ ಆ ಯುವತಿ ಇದಾಗ್ಲೇ ಈ ವಿಚಾರವನ್ನು ಒಬ್ಬ ಯುವಕನೊಂದಿಗೆ ಹಂಚಿಕೊಂಡಿರೋದ್ರಿಂದ, ಆ ಯುವತಿ ಹೇಳಿರೋದ್ರಿಂದ ಈತನಿಗೆ ಏನಾದ್ರೂ ಮಾಡಬೇಕು ಅಂತ ಆ ಯುವಕ ವೃದ್ಧನಿಗೆ ಚಾಕುವನ್ನ ಇರಿತಾನೆ. ಬಟ್ ಇಲ್ಲಿ ಗಮನಿಸಬೇಕಾದಂತ ವಿಚಾರ ಏನಾಗಿದೆ ಅನ್ನೋದಾಗಿ, ಯಾವ ರೀತಿಯಾಗಿ ಕಿರುಕುಳ ಕೊಡ್ತಾ ಇದ್ದ, ಎಷ್ಟು ಸಮಯದಿಂದ ಈ ರೀತಿಯಾಗಿ ಆಗ್ತಾ ಇತ್ತು, ನಿಜವಾದ ವಿಚಾರಗಳು ಏನೇನು ಅನ್ನೋದು ಇನ್ನಷ್ಟು ಬೆಳಕಿಗೆ ಬರಬೇಕಿದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರದೀಪ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರದೀಪ್, ಎಷ್ಟು ಸಮಯದಿಂದ ಈ ರೀತಿಯಾಗಿ ಕಿರುಕುಳ ಏನಾದ್ರೂ ಕೊಡ್ತಾ ಇದ್ನ ವೃದ್ಧ, ಅಥವಾ ಇದೇ ಮೊದಲೇ ಬಾರಿ ಪಾರ್ಕಿಗೆ ಬಾ ಅಂತ ಕರೆದಿರೋದಾ? ಒಟ್ಟಾರೆ ಪ್ರಕರಣ ಏನಿದು?
ಚೈತ್ರ, Bengaluru ಇನಲ್ಲಿ ಯುವತಿಯೊಬ್ಬಳು ತನ್ನ ಸ್ನೇಹಿತನನ್ನ ಕರೆಸಿ ತನ್ನನ್ನು ಯಾರು ಪ್ರಪೋಸ್ ಅನ್ನ ಮಾಡಿದ್ರು ಆತನಿಗೆ ಚಾಕು ಇರಿಸಿದಂತಹ ಒಂದು ಪ್ರಶ್ನೆ ಈಗ ಮೂಡಿರುವಂತದ್ದು. ಈ ಘಟನೆ ನಡೆದಿರೋದು 3 ದಿನದ ಹಿಂದೆ ಸದ್ಗುಂಟಪಾಳ್ಯ ಠಾಣಾ ವ್ಯಾಪ್ತಿಯಲ್ಲಿರುವಂತಹ KEB ಪಾರ್ಕ್ನಲ್ಲಿ 3 ದಿನದ ಹಿಂದೆ ಯುವತಿಯನ್ನ ಭೇಟಿ ಮಾಡ್ತಾರೆ ಒಬ್ರು. ಅಂದ್ರೆ ಈ ಒಂದು ಘಟನೆಯ ಹಿನ್ನೆಲೆಯನ್ನು ನೋಡೋದಾದ್ರೆ, Jayanagara ದ ಒಂದು ಬಟ್ಟೆ ಅಂಗಡಿ ವ್ಯಾಪಾರಿ ಹತ್ರ ಯುವತಿ ಕೆಲಸವನ್ನ ಮಾಡ್ತಾ ಇರ್ತಾಳೆ ಜೂನ್ ತಿಂಗಳಿಂದ. ಆದ್ರೆ ಕಳೆದ 4-5 ತಿಂಗಳಿಂದ ಕೆಲಸ ಮಾಡಿದಂತಹ ಯುವತಿ ಅಲ್ಲಿ ಕೆಲಸವನ್ನ ಬಿಟ್ಟಿರ್ತಾಳೆ. ತದನಂತರ ಅಲ್ಲಿದ್ದಂತಹ ವ್ಯಾಪಾರಿ ಏನಿದ್ದಾನೆ ಆತ ಹಿತೇಂದ್ರ ಕುಮಾರ್ ಅನ್ನೋನು, ಆತ ಆದ್ರೆ 59 ವರ್ಷದ ವ್ಯಕ್ತಿ. ಈಕೆಗೆ ಫೋನನ್ನ ಮಾಡಿ ನಾನು ನಿನ್ ಭೇಟಿ ಆಗ್ಬೇಕು ಅಂತ ಹೇಳಿ ಹೇಳ್ತಾನೆ. ಈ ವೇಳೆ ಯುವತಿ ಈ ಒಂದು ಪಾರ್ಕ್ಗೆ, KEB ಪಾರ್ಕ್ಗೆ ಕರ್ಸ್ಕೊಂಡು ಆತನನ್ನ ಭೇಟಿ ಆಗ್ತಾಳೆ. ಈ ವೇಳೆ ಯುವತಿಗೆ ಆತ ಪ್ರಪೋಸ್ ಮಾಡಿದ್ದ. ಈ ವೇಳೆ ಆಕೆ ಒಪ್ಕೊಂಡಿದ್ಲು ಅಂತ ಹೇಳಿ ಈಗ ದೂರುದಾರರಾಗಿ ಅಂದ್ರೆ ಹಲ್ಲೆಗೆ ಒಳಗಾಗಿರುವಂತಹ ಹಿತೇಂದ್ರ ಕುಮಾರ್ ಕಂಪ್ಲೇಂಟ್ ಅನ್ನು ನೀಡಿರುವಂತದ್ದು. ಇನ್ನು ಕಂಪ್ಲೇಂಟ್ ಅಲ್ಲಿ ಮುಂದುವರೆದ ಭಾಗವಾಗಿ ಭೇಟಿಯಾದ ನಂತರ ಪ್ರಪೋಸ್ ಮಾಡಿದಾಗ ಆಕೆ ಒಪ್ಕೊಂಡಿರ್ತಾಳೆ. ಪುನಃ ನಾಳೆಗೆ ಆಕೆಯ ಈತನನ್ನ ಫೋನ್ ಮಾಡಿ ಈ ತರ ಪಾರ್ಕ್ಗೆ ಬನ್ನಿ ಮತ್ತೆ ಮೀಟ್ ಮಾಡೋಣ ಅಂತ ಕರ್ಸ್ಕೊಂಡಾಗ ರಾತ್ರಿ 10 ಗಂಟೆ ಸುಮಾರಿಗೆ KEB ಪಾರ್ಕ್ಗೆ ಬರ್ತಾರೆ. ಈ ವೇಳೆ ಯುವತಿ ಮತ್ತು ಆತ ಅಂದ್ರೆ ಹಿತೇಂದ್ರ ಕುಮಾರ್ ಏನಿದ್ದಾನೆ ಈತ ಇಬ್ಬರು ಸಹ ಒಂದು ಪಾರ್ಕ್ ನಲ್ಲಿ ಒಂದು ಬೆಂಚ್ ನಲ್ಲಿ ಮಾತಾಡ್ತಿರ್ತಾರೆ. ನಾನು ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ಇದೇ ಪಾರ್ಕ್ ನಲ್ಲಿ ಆ ಘಟನೆ ನಡೆದಿರುವಂತದ್ದು. ಅವತ್ತು ರಾತ್ರಿ 10 ಗಂಟೆ ಸುಮಾರಿಗೆ ಈ ಪಾರ್ಕಿನ ಒಂದು ಬೆಂಚ್ ನಲ್ಲಿ ಯುವತಿ ಮತ್ತು ಆತ ವ್ಯಕ್ತಿ ಏನೆಂದರೆ ಇಬ್ಬರು ಸಹ ಕೂತು ಮಾತಾಡ್ತಾ ಇರ್ತಾರೆ. ಈ ವೇಳೆ ಸಡನ್ ಆಗಿ ಎಂಟ್ರಿ ಆದಂತಹ ಆ ಯುವತಿಯ ಸ್ನೇಹಿತ ಸಿದ್ದು ಎಂಬಾತ ಆಕೆಯ ಸ್ನೇಹಿತ ಏನಿದ್ದಾನೆ ಈ ಸಿದ್ದು ಈ ವ್ಯಕ್ತಿ ಹಿತೇಂದ್ರ ಕುಮಾರ್ಗೆ ಚಾಕುವಿನಲ್ಲಿ ಹೊಟ್ಟೆ ಮತ್ತು ಬೇರೆ ಬೇರೆ ದೇಹದ ಭಾಗಗಳಿಗೆ ಚಾಕುವಿನಲ್ಲಿ ಇರಿತ ಮಾಡ್ತಾನೆ. ಈ ವೇಳೆ ಆತ ನಿತ್ರಾಣ ತಪ್ಪಿದಾಗ ಇಲ್ಲಿದ್ದಂತಹ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ನೀಡಿದಾಗ ಪೊಲೀಸರು ಬಂದು ಆತನನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಚಿಕಿತ್ಸೆಯನ್ನ ನೀಡ್ತಾರೆ. ಸದ್ಯ ಆತ ಈಗ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ಅಂತ ಮಾಹಿತಿ ಸಿಗ್ತಾ ಇದೆ. ಸದ್ಯ ಪುನಃ ನಾಳೆಗೆ ಈ ವ್ಯಕ್ತಿ ಏನಿದ್ದಾನೆ ಹಿತೇಂದ್ರ ಕುಮಾರ್ ಆತ ದೂರನ್ನ ನೀಡ್ತಾನೆ ಸದ್ಗುಂಟೆಪಾಳ್ಯ ಪೊಲೀಸ್ ಠಾಣೆಯಲ್ಲಿ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಈಗ ಇಬ್ಬರನ್ನು ಅಂದ್ರೆ ಸಿದ್ದು ಮತ್ತು ಆತನ ಸ್ನೇಹಿತ ಏನಿದ್ದಾರೆ ಇಬ್ಬರನ್ನು ಸಹ ಈಗ ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಈ ಒಂದು ಘಟನೆ ಹಿಂದೆ ಬೇರೆ ಏನಾದ್ರು ರೀಸನ್ ಇದೆಯಾ ಅನ್ನೋದ್ರ ಬಗ್ಗೆನೂ ಸಹ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಯುವತಿ ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡ್ಬೇಕಾದ್ರೆ ಆತ ಏನಾದ್ರು ಈಕೆಗೆ ಕಿರುಕುಳ ಕೊಟ್ಟಿದ್ನ, ಈ ಕಾರಣಕ್ಕಾಗಿ ಇಬ್ಬರು ಪ್ಲಾನ್ ಮಾಡಿ ಆತನನ್ನ ಇಲ್ಲಿಗೆ ಕರ್ಸ್ಕೊಂಡು ಆತನ ಮೇಲೆ ಈ ರೀತಿ ಕೊಲೆ ಯತ್ನ ಮಾಡಿದ್ರ ಅನ್ನೋದ್ರ ಬಗ್ಗೆ ಪೊಲೀಸರು ಆ ಮೊದಲು ಸಹ ತನಿಖೆ ಮಾಡ್ತಾ ಇದ್ದಾರೆ. ಜೊತೆಗೆ ಈ ನಿಖರ ಕಾರಣ ಏನು, ಆತ ಬಂದಿದ್ದಾದ್ರೂ ಯಾಕೆ, ಆತನ ಪ್ರೀತಿಗೆ ಈಕೆ ಒಪ್ಕೊಂಡಿದ್ಲ, ಇದೆಲ್ಲದ್ರ ಬಗ್ಗೆನೂ ಸಹ ಪೊಲೀಸರು ಈಗ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಚೈತ್ರ.
Thank you Pradeep ಡೀಟೇಲ್ಸ್ಗಾಗಿ.